ಇದನ್ನ ದೋಟಿ ಅಂತೇಳಿ ಕರಿತೀವಿ.
Okay.
ಇದು ಬಂದ್ಬಿಟ್ಟು ಅಡಿಕೆ ಮತ್ತೆ ತೆಂಗನ್ನ ಕೀಳೋದಕ್ಕೆ, ಹೌದು, ಮತ್ತೆ ಇದನ್ನ ಔಷಧಿ ಸಿಂಪಡಣೆ ಮಾಡೋದಕ್ಕೆ Use ಮಾಡೋದು.
Okay.
ಸೆವೆಂಟಿ ಫೀಟ್ ವರೆಗೂ ಯೂಸ್ ಮಾಡ್ಬೋದು. ಹೇಗ ಹೌದು, ಹೇಗಪ್ಪ ಅಂದ್ರೆ ಇಲ್ಲಿ ಲಾಕ್ ಕೊಟ್ಟಿರ್ತೀವಿ, ಇದು ಡಬಲ್ ಲಾಕ್.
ಎಪ್ಪತ್ತು ಫೀಟ್. ಓಕೆ
ಲಾಕ್ ಅನ್ನ ನೀವು ತಕ್ಕೊಂಡು ಈ ತರ ಹೈಟ್ ಮಾಡ್ಕೊಂಡು ಇದನ್ನ ಇದ್ ಮಾಡ್ಬೋದು.
ಓಕೆ ಓಹೋ ಓಕೆ
ಇದಕ್ಕೂ ಕೂಡ ಲೋನ್ ಅವಶ್ಯಕ, ಲೋನ್ ಆಪ್ಷನ್ಸ್ ಇದೆ sir.
E M I rate ಜಾಸ್ತಿ ಆಗುತ್ತೆ ಅಂದ್ರೆ
E M I ಎಲ್ಲಾ ನಮ್ ಶ್ರೀರಾಮ್ ಅಗ್ರಿಕೇರ್ ಅಲ್ಲಿ ನೀವೇನ್ ಕೊಂಡ್ರು ನಿಮಗೆ ಇ ಎಂ I ಬೇಕಂದ್ರೆ ಮಾಡಿಸ್ಕೊಡ್ತೀವಿ. ಚಿಕ್ಕಮಗಳೂರು ಜಿಲ್ಲೆ ಆಗಿದ್ರೆ ಚಿಕ್ಕಮಗಳೂರು ಜಿಲ್ಲೆಯವರಿಗೆ ನಾವು ಸಬ್ಸಿಡಿ ಮುಖಾಂತರ ಈ ಮೆಟೀರಿಯಲ್ ನಾವು ಕೊಡ್ತಾ ಇದ್ದೀವಿ.
ಎಷ್ಟ್
ಐದು ಕೆಜಿ ಇನ್ನೂರ ಐವತ್ತು ಗ್ರಾಮ್ ಇರುತ್ತೆ ಸರ್.
ಅಷ್ಟೇ?
ಹೌದು, ನೀವೇ ನೀವು ಈಸಿಯಾಗಿ ಎತ್ತಿ ಎಷ್ಟೇ ಹೈಟ್ ಬೇಕಾದ್ರೂ ಕ್ಯಾರಿ ಮಾಡ್ಬೋದು, ಯೂಸ್ ಮಾಡ್ಬೋದು.
ಅಡಿಕೆ ತೆಂಗು ರೈತರಿಗೆ ಬೇಕೇ ಬೇಕು.
ಹೌದು, ಅವಶ್ಯಕತೆ ಇದೆ ಸರ್ ತುಂಬಾನೇ. ಬಂದ್ಬಿಟ್ಟು ಹೈಟೆಕ್ ಕಂಪ್ನಿದು.
ಓಕೆ
ನಮ್ಮಲ್ಲಿ ಆಲ್ ಓವರ್ ಕರ್ನಾಟಕ ಎಲ್ಲರಿಗೂ ನಾವು ಇಲ್ಲಿಂದಾನೇ ಟ್ರಾನ್ಸ್ಪೋರ್ಟ್ ಮುಖಾಂತರ ಕಳ್ಸ್ಕೊಡ್ತೀವಿ.
U S A technology ನಮಸ್ತೆ ಸರ್, ಈಗ ನಿಮ್ಮ ಶ್ರೀರಾಮ್ ಅಗ್ರಿಕೇರ್ ಕಡೂರಲ್ಲಿ ಇದೀನಿ ಸರ್.
high tech ನಿಮಗೆ ಗೊತ್ತ. ನಮಸ್ತೆ ಸರ್.
ಇದೊಂದು ಮ್ಯಾಜಿಕ್ ದೋಟಿ ಅಂತ ಹೇಳಿದ್ರಿ, ಅಂದ್ರೆ ಯಾವ ತರ ಅನುಕೂಲ ಇದೆ ಸರ್?
ಹೌದು
ಯಾವ ರೈತರಿಗೆ ಅನುಕೂಲ ಇದೆ?
ಸರ್, ಮೊದಲನೇದಾಗಿ ನಮಸ್ಕಾರ. ನನ್ನ ಹೆಸರು ಅನಿಲ್ ಅಂತ ಹೇಳಿ, ನಮ್ಮ ಅಂಗಡಿ ಶ್ರೀರಾಮ ಅಗ್ರಿಕೇರು ಕಡೂರು. ಈ ಒಂದು ದೋಟಿ ನಿಮ್ಗೆ ಯೂಶುವಲ್ ಆಗಿ ಗೊತ್ತಿರೋರಿಗೆ ಗೊತ್ತಿರೋ, ಸಾಮಾನ್ಯವಾಗಿ ಗೊತ್ತಿಲ್ಲದೆ ಇರೋರು ತಿಳ್ಕೊಬಹುದು.
ಓಕೆ ಓಕೆ
ಇದನ್ನ ದೋಟಿ ಅಂತೇಳಿ ಕರಿತೀವಿ. ಇದು ಬಂದ್ಬಿಟ್ಟು ಅಡಿಕೆ ಮತ್ತೆ ತೆಂಗನ್ನ ಕೀಳೋದಕ್ಕೆ, ಹೌದು, ಮತ್ತೆ ಇದನ್ನ ಔಷಧಿ ಸಿಂಪಡಣೆ ಮಾಡೋದಕ್ಕೆ ಯೂಸ್ ಮಾಡೋದು.
ಓಕೆ
ಈಗ ಕೇಳ್ಬೋದು, ಇದು ಇಷ್ಟೇ ಇಷ್ಟಿದೆ, ಇದ್ರಲ್ಲಿ ಅಡಿಕೆ ಹೆಂಗ್ ಕುಯ್ಯಕ್ ಸಾಧ್ಯ?
ಹೌದು
ಮುಂಚೆ ಎಲ್ಲ ಏನಾಗ್ತಿತ್ತು ಅಂದ್ರೆ ಬಿದಿರಿನ ಗಣಗಳು ತಗೊಂಡು ರೈತರು ಅಡಿಕೆ ಕೀಳ್ತಾ ಇದ್ರು.
ಹೌದು
ಆಮೇಲೆ ಅಡಿಕೆ ಮರ ಹತ್ತಿ ಕುಯ್ತಾ ಇದ್ರು.
ಹೌದು
ಅಡಿಕೆ ಮರ ಹತ್ತಿರೋರು ಮರದಿಂದ ಮರಕ್ಕೆ ಹೋಗುವಾಗ ಬಿದ್ದು ಪ್ರಾಣಹಾನಿ ಮಾಡ್ಕೊಳ್ತಾ ಇದ್ರು.
ಹೌದು ಜಮೀನ್ ಮೇಲೇನೆ ಜಮೀನ್ ಮೇಲೇನೆ ಇದ್ ಮಾಡ್ಬೋದು.
ಆ ಉದ್ದೇಶದಿಂದ ಟೆಕ್ನಾಲಜಿ ಇಂಪ್ರೂವ್, ಹೌದು ಹೌದು ಟೆಕ್ನಾಲಜಿ ಇಂಪ್ರೂವ್ ಆಗಿ ಒಂದು ಕಾರ್ಬನ್ ಫೈಬರ್ ದೋಟಿಯನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಇದು ಬಂದ್ಬಿಟ್ಟು ಹೈಟೆಕ್ ಕಂಪ್ನಿದು.
ಓಕೆ ಓಕೆ
ನಮ್ಮಲ್ಲಿ ಆಲ್ ಓವರ್ ಕರ್ನಾಟಕ ಎಲ್ಲರಿಗೂ ನಾವು ಇಲ್ಲಿಂದಾನೇ ಟ್ರಾನ್ಸ್ಪೋರ್ಟ್ ಮುಖಾಂತರ ಕಳ್ಸ್ಕೊಡ್ತೀವಿ.
ಓಕೆ
ಯಾವ್ದಾರು ಇದ್ರ ಬೇಕಂದ್ರೆ ಕೇಳ್ಕೊ ಕೇಳ್ಕೊಬಹುದು. ಇದು ಕೇಳ್ಬೋದು, ಇದು ಇಷ್ಟೇ ಇಷ್ಟು ಉದ್ದ ಇದೆ, ಯಾವ ತರ ಇದ್ ಮಾಡ್ಬೋದು ಅಂತ ಸರ್.
ಎಷ್ಟು ಆಗುತ್ತೆ ಸರ್ ಲೆಂತ್ ಇದು?
ಇದು ಸೆವೆಂಟಿ ಫೀಟ್ ವರೆಗೂ ಯೂಸ್ ಮಾಡ್ಬೋದು. ಹೇಗ ಹೌದು, ಹೇಗಪ್ಪ ಅಂದ್ರೆ ಇಲ್ಲಿ ಲಾಕ್ ಕೊಟ್ಟಿರ್ತೀವಿ, ಇದು ಡಬಲ್ ಲಾಕ್.
ಎಪ್ಪತ್ತು ಫೀಟ್. ಓಕೆ
ಲಾಕ್ ಅನ್ನ ನೀವು ತಕ್ಕೊಂಡು ಈ ತರ ಹೈಟ್ ಮಾಡ್ಕೊಂಡು ಇದನ್ನ ಇದ್ ಮಾಡ್ಬೋದು.
ಓಕೆ ಓಹೋ ಓಕೆ ಓ
ಇದು ಏಕಪ್ಪ ಈಗ ನಾವು ಕೇಳ್ಬೋದು, ಬಿದಿರೆ ಇತ್ತಲ್ಲ, ಇದೇನು ಇದ್ರದ್ದು ಅವಶ್ಯಕತೆ ಏನಿತ್ತು ಅಂತಂದ್ರೆ, ಬಿದಿರು ನಿಮಗೆ ತೂಕ ಇರುತ್ತೆ.
ಓಕೆ
ಇದು ಬಂದ್ಬಿಟ್ಟು ಐದ್ ಕೆಜಿ ಇನ್ನೂರ ಐವತ್ತು ಗ್ರಾಮ್ ಇರುತ್ತೆ ಸರ್.
ಅಷ್ಟೇ?
ಹೌದು, ನೀವೇ ನೀವು ಈಸಿಯಾಗಿ ಎತ್ತಿ ಎಷ್ಟೇ ಹೈಟ್ ಬೇಕಾದ್ರೂ ಕ್ಯಾರಿ ಮಾಡ್ಬೋದು, ಯೂಸ್ ಮಾಡ್ಬೋದು.
ಅಡಿಕೆ ತೆಂಗು ರೈತರಿಗೆ ಬೇಕೇ ಬೇಕು.
ಹೌದು, ಅವಶ್ಯಕತೆ ಇದೆ ಸರ್, ತುಂಬಾನೇ ಅವಶ್ಯಕತೆ ಇದೆ.
ಹೌದು
ಅವ್ರ ಔಷಧಿ ಹೊಡೆಯೋದಕ್ಕಾಗ್ಲಿ ಅಡಿಕೆ ಕೀಳೋದಕ್ಕಾಗ್ಲಿ ಇದು ಬೇಕೇ ಬೇಕಾಗುತ್ತೆ.
ಅಲ್ವಾ?
ಹೌದು, ಅದರಿಂದ ತರ ದೋಟಿ ಬೇಕಾದ್ರೂ ಇದನ್ನ ಕೊಡ್ತೀವಿ. ಇದು ಸೆವೆಂಟಿ ಫೀಟ್ ಇರೋದ್ರಿಂದ ಹೈಟೆಕ್ ಪ್ರೀಮಿಯಂ ಪ್ಲಸ್ ಇದು.
ಓಕೆ
ಹಾಗಾಗಿ ಇದು ಎಪ್ಪತ್ಮೂರು ಸಾವಿರ ರೂಪಾಯಿ ಆಗುತ್ತೆ ನಿಮಗೆ.
ಹಾ
ಚಿಕ್ಕಮಗಳೂರು ಜಿಲ್ಲೆ ಆಗಿದ್ರೆ ಚಿಕ್ಕಮಗಳೂರು ಜಿಲ್ಲೆಯವರಿಗೆ ನಾವು ಸಬ್ಸಿಡಿ ಮುಖಾಂತರ ಈ ಮೆಟೀರಿಯಲ್ ನಾವು ಕೊಡ್ತಾ ಇದೀವಿ.
ಹಾ ಎಷ್ಟು ಸರ್ ರೇಟ್ ಇದ್ರದ?
ಎಪ್ಪತ್ಮೂರು ಸಾವಿರ ರೂಪಾಯಿ ಸರ್. ಅಡಿ ಅಡಿಗೆ ಎಪ್ಪತ್ತು ಅಡಿಗೆ ಎಪ್ಪತ್ಮೂರು ಸಾವಿರ ಇದೆ.
ಎಪ್ಪ ಹಾ
ಇದೇ ಇದರಲ್ಲಿ ಬೇಸಿಕ್ ಮಾಡ್ಲುಗಳು ಸಿಗುತ್ತೆ, ಎಲ್ಲಾ ತರದ ಮಾಡ್ಲು ಸಿಗುತ್ತೆ.
ಹಾ
ಇದು ಪ್ರೀಮಿಯಂ ಪ್ಲಸ್ ಕ್ವಾಲಿಟಿ ತುಂಬಾ ಚೆನ್ನಾಗಿರ್ತದೆ. U U S A technology.
O, U S A technology ಇದು.
ಹೌದು
Okay, U S A technology ನೋಡಿ ಕಾಣ್ತೀವಿ.
ಹೌದು, ಹೈಟೆಕ್ ನಿಮಗೆ ಗೊತ್ತಿರುತ್ತೆ.
Hi tech Hi tech dhoti U S A technology.
ಹೌದು, ಈ ಒಂದು ಮೆಟೀರಿಯಲ್ ನಮ್ಮಲ್ಲಿ ಯಾವಾಗಲೂ ಅವೈಲಬಿಲಿಟಿ ಇರುತ್ತೆ.
Okay
ಯಾರೇ ಬೇಕಾದ್ರೂ ನೀವು ಒಂದು ಅಕಸ್ಮಾತ್ ನಾವು ಫೋನ್ ರಿಸೀವ್ ಮಾಡಕ್ ಆಗಿಲ್ಲ ಅಂದ್ರೆ ಒಂದು ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಮಾಡ್ಬಿಟ್ಟು ಅದ್ರದ್ದು ಏನ್ ಪ್ರೈಸ್ ಅಂತ ನಾವು ಕೇಳಿದ್ರೆ ಅಡ್ವಾನ್ಸ್ ಪೇಮೆಂಟ್ ಮಾಡಿದ್ರೆ ವೇರ್ ಅಲ್ಲಿ ಕಳಿಸ್ಕೊಡ್ತೀವಿ.
ಓಕೆ ಸರ್, ಬನ್ನಿ ಈಗ ಫೀಲ್ಡ್ ಹೋಗಿ ಪ್ರಾಕ್ಟಿಕಲ್ ಆಗಿ ತಿಳಿಸೋಣ.
ಹಾ ಸರ್, ಮತ್ತೆ ಇದಕ್ಕೆ ನಾವು ಇದಕ್ಕೂ ಕೂಡ ಲೋನ್ ಅವಶ್ಯಕ ಲೋನ್ ಆಪ್ಷನ್ಸ್ ಇದೆ sir.
E M I rate ಜಾಸ್ತಿ ಆಗುತ್ತೆ ಅಂದ್ರೆ
E M I ಎಲ್ಲ ನಮ್ ಶ್ರೀರಾಮ್ ಅಗ್ರಿಕೇರಲ್ಲಿ ನೀವೇನ್ ಕೊಂಡ್ರು ನಿಮಗೆ ಇ ಎಂ I ಬೇಕಂದ್ರೆ ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತಾರ ಮಾಡಿಸ್ಕೊಡ್ತಾರ.
ಬಜಾಜ್ ಫೈನಾನ್ಸ್ ಅಲ್ಲಿ ನಾವು ಮಾಡಿಸ್ಕೊಡ್ತೀವಿ, ಟೈಅಪ್ ಆಗಿದೆ.
ಓಕೆ.
ಸರ್ ನಮಸ್ಕಾರ. ಇದು ದೋಟಿ ಅಂತೇಳಿ ಹೇಳಿದ್ರಿ, ಇದನ್ನ ಯಾವ ರೀತಿ ಯೂಸ್ ಮಾಡೋದು? ಇದೇನು ಇಷ್ಟೇ ಇಷ್ಟಿದೆ ಎಪ್ಪತ್ತಡಿ ಅಂತ ಹೇಳ್ತೀರಾ, ತೋರಿಸ್ತೀರಾ ನಮ್ಮ ರೈತರಿಗೆ ಒಂದ್ಸರಿ? ಇದರಲ್ಲಿ ಅದು ಲಾಕ್ ಅದು, ಓ ಇದು ಆಂಟೆನಾ ಇದು ಮಾಡಿದಾಗ ಆಗ್ತಿದೆ. ಈ ಥರ ಹೈಟಾಗಿ ಎತ್ಕೊಂಡು ಹೋಗೋದು. ಎಷ್ಟು ಲಾಕ್ ಇರುತ್ತೆ ಇದಕ್ಕೆ?
ಹನ್ನೊಂದು.
ಹನ್ನೊಂದು ಲಾಕ್. ನೋಡಿ ವೀಕ್ಷಕರೇ, ಇದು ಫೈಬರ್ ಗಣ ಕಾರ್ಬನ್ ಫೈಬರ್ ದೋಟಿ. ಈ ರೀತಿ ಲಾಕ್ಗಳಿರುತ್ತೆ. ಈ ಲಾಕನ್ನು ತಕ್ಕೊಂಡು ಹೈಟ್ ಮಾಡ್ಕೊಳ್ತಾ ಹೋಗೋದು. ಐದು ಐದು ಐದುವರೆ ಕೆ ಜಿ ಬರುತ್ತೆ ಅಂತ ಹೇಳ್ತಾರೆ. ಇದು ಎಪ್ಪತ್ತೆರಡು
ಅಂದರೆ ನಿಮಿಷ ಹಿಂಗೆ ಸೆಟ್ ಮಾಡ್ಬೇಕು. ಬರಲ್ಲ ಗೊತ್ತೈತಿ, ಸೆಟ್ ಮಾಡಿಲ್ಲ. ಈ ಥರ ಬರೋಬ್ಬರ ಸೆಟ್ ಮಾಡಿ ಅಲ್ಲಿ ಬಿಗಿ ಮಾಡ್ಕೊಬೇಕು.
ಟೈಟ್ ಮಾಡ್ಕೋಬೇಕಲ್ವಾ ಹಾಲಂಕಿಲಿ.
ಇಲ್ಲಾಂದ್ರೆ ಕೈ ಇರ್ತೈತಿ.
ಯಾವ ಥರ ಮಾಡ್ಕೋಬೇಕು?